ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಮಂಗಳವಾರ. ಇದು ನೋಡಿ, ಇದೇನಕ್ಕೆ ಈ ಬೊಕ್ಕೆ ಅಂತಂದರೆ, ನಿನ್ನೆ ಮೋಹನ್ ಮಾಮನ ಆಫೀಸಿಗೆ ಹೊಸ ಮ್ಯಾನೇಜರು ಬಂದಿದ್ರಲ್ಲ, ಅವರಿಗೆ welcome ಮಾಡೋದಕ್ಕೆ ಈ ಬೊಕ್ಕೆ ಕೊಟ್ಟಿರುವಂಥದ್ದು. ಅದನ್ನು ಅಲ್ಲೇ ಇಟ್ಟರೆ ಡಸ್ಟ್ಬಿನ್ಗೆ ಹಾಕಬೇಕು ಅಂದ್ಬಿಟ್ಟು ಮನೆಗೆ ತಂದಿದ್ದಾರೆ. ನಾನು ರಾತ್ರಿಯಿಂದ ಅಲ್ಲೇ ಬಿದ್ದಿದೆ ತಂದಾಗಿಂದ. ಅದಕ್ಕೆ ಅಲ್ಲಿಟ್ಟರೆ ಡಸ್ಟ್ಬಿನ್ಗೆ ಹಾಕ್ತೀವಿ ಅಂದರೆ ನೀನು ಇಲ್ಲಿ ಹಂಗೆ ಬಿಸಾಕಿದ್ಯಲ್ಲ ಅದೇ ಥರನೇ ಅಂತ ಅಂದ. ಅದಕ್ಕೆ ಈಗ ಏನು ಮಾಡಲಿ, ಇದನ್ನ ಒಂದು ಲೋಟಕ್ಕೆ ಹಾಕ್ಬಿಟ್ಟು ಒಂದು ಲೋಟಕ್ಕೆ ಹಾಕಿ ಇಡೋಣ ಅಂಥೇಳಿ. ಒಂದೆರಡು ದಿನ ಬರ್ಬೋದೇನೋ ನೀರು ಹಾಕ್ಬಿಟ್ಟಿಟ್ರೆ. ಇದೆಲ್ಲ ಏನಿದೆ ನೋಡಿ, ಇದು ಫುಲ್ಲು ಉದುರ್ತಾ ಇದೆ ಈ ಥರ. ಒಂದೇ ದಿನ ಅದ್ರದ್ದು ಆಯಸ್ಸು. ಓಕೆ, ಇವಾಗ ಈ ಫ್ಲವರ್ ಏನಿದೆ ಇದನ್ನು ಮಾತ್ರ ಕಟ್ ಮಾಡ್ಕೋತೀನಿ ಅಷ್ಟೇ. ಯಾವ ಲೋಟಕ್ಕೆ ಹಾಕ್ಲಿ ಅಂತ ಯೋಚನೆ ಮಾಡ್ತಿರೋದು ನಾನು. ಸುಮ್ಮನೆ ಈ ಮದುವೆ ಮನೆಗಳಲ್ಲೂ ಅಷ್ಟೇ, ಈ ದೊಡ್ಡ ದೊಡ್ಡವರೆಲ್ಲ ಬರ್ತಾರೆ ನೋಡಿ, ಅವರು ಅಷ್ಟೇ ಏನು ಕೊಡ್ತಾರೆ ಅಂದರೆ ಈ ಥರದ್ದು ಒಂದು ಬೊಕ್ಕೆ ಕೊಟ್ಬಿಡ್ತಾರೆ. ಈ ಥರದ್ದು ಫ್ಲವರ್ ಕೊಟ್ಟರೆ ಏನಪ್ಪ ತೊಗೊಂಡೋಗಿ ಕಾಸಿಗೆ ಎಸಿತೀವಿ. ಅದ್ರ ಬದಲು ದುಡ್ಡು ಆ ಥರದ್ದೆಲ್ಲ ಕೊಟ್ಟರೆ ಚೆನ್ನಾಗಿರುತ್ತೆ, ಏನಾದರೂ ಮುಂದಕ್ಕೆ ಯೂಸ್ ಆಗುತ್ತೆ. ಇದು ಕೊಟ್ಟರೆ ಏನು ಯೂಸ್ ಆಗುತ್ತೆ? ಸ್ಟೈಲಾಗಿ ಹಿಂಗೆ ತಗೊಬಂದು ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತೇಳಿ ಕೊಡ್ತಾರ, ಅದನ್ನು ಅಷ್ಟೇ ಅಲ್ಲಿ ಕೊಟ್ಟಿದ್ದಷ್ಟೇ. ಅದಾದಮೇಲೆ ತಗೊಂಡೋಗಿ ಕಸಿನ ಬುಟ್ಟಿಗೆ ಹಾಕುವಂಥದ್ದು. ಆವಾಗೆಲ್ಲ ನೀವು ಮದುವೆ ಅಂದರೆ ಯಾವ ಥರ ಇರ್ತೀವಿ ಗೊತ್ತಾ? ನಾನು ಮೊನ್ನೆ ಊರಿಗೆ ಹೋದಾಗ ನಾನು ಮತ್ತು ನಮ್ಮಣ್ಣ ಅದ್ರ ಬಗ್ಗೆ ಏನೋ ಹೀಗೆ ಮಾತಾಡಬೇಕಾದ್ರೆ ಏನೋ ಡಿಸ್ಕಸ್ ಮಾಡ್ತಾ ಇದ್ವಿ. ಏನಂದರೆ ಅವಾಗೆಲ್ಲ ಮದುವೆಗೆ ಎಷ್ಟು ಮುಯ್ಯಿ ಹಾಕ್ತಾಯಿದ್ರು ಅಂದರೆ, ಮುಯ್ಯಿ ಅಂತ ಇರುತ್ತೆ ನೋಡಿ, ಎಷ್ಟು ಮುಯ್ಯಿ ಹಾಕ್ತಿದ್ರು ಅಂದರೆ 5 ರೂಪಾಯಿ 10 ರೂಪಾಯಿ ಈ ಥರದ್ದೆಲ್ಲ ಹಾಕ್ತಾಯಿದ್ರು. ಆಮೇಲೆ ಆಮೇಲೆ 50 ರೂಪಾಯಿ ಆ ಥರದ್ದೆಲ್ಲ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇವಾಗ ಯಾರು 50 ರೂಪಾಯಿ ಎಲ್ಲ ಹಾಕಲ್ಲ ಅನ್ಕೋತೀನಿ.
ನಮ್ಮ ಅಣ್ಣ ಹೇಳೋದು, ಇಲ್ಲ ಇಲ್ಲ ಇವಾಗಲೂ ಕೂಡ 50 ರೂಪಾಯಿ ಎಲ್ಲ ಹಾಕ್ತಾರೆ ಅಂತ ಹೇಳೋದು. ಹಾಗೆ ಇನ್ನೊಂದೇನೆಂದರೆ, 50 ತುಂಬ ಹತ್ರದ ರಿಲೇಷನ್ನು ಆ ಥರದವರೆಲ್ಲ ಇದ್ದರೆ ಏನಂದರೆ, ಇದು ಚೊಂಬು ಚೊಂಬು ಈ ಥರ ಬರುತ್ತೆ ನೋಡಿ, ನೀರು ಕುಡಿಯೋದಕ್ಕೆ ಚೊಂಬು, ಆಮೇಲೆ ಹಂಡೆ, ಹಂಡೆ ನೋಡಿದ್ದೀರಾ, ನೀರು ತುಂಬಿಸಿಟ್ಕೊಳ್ಳೋಕ್ಕೆ ಹಂಡೆ, ಗುಂಡಿ, ಅದೆಲ್ಲ ಹೇಳ್ಕೊಂಡು ಫುಲ್ಲು ನಗೋದು. ಹಂಡೆ, ಗುಂಡಿ, ಚೊಂಬು, ಆಮೇಲೆ ಈ ಥರದ್ದು ನಾನು ನೋಡಿದ್ದೀನಿ. ಆಮೇಲೆ ತಟ್ಟೆಗಳು, ದೊಡ್ಡ ದೊಡ್ಡ ತಟ್ಟೆಗಳು, ಮುಯ್ಯಿ ಹಾಕುವಂಥದ್ದು. ಇವಾಗ ಯಾರು ಆ ಥರದ್ದೆಲ್ಲ ಮುಯ್ಯಿ ಹಾಕಲ್ಲ ಇವಾಗೆಲ್ಲ. ಅವರು ಕೂಡ ಏನಂದರೆ ಕಲ್ತಿದ್ದಾರೆ ಸ್ವಲ್ಪ, ಏನಂದರೆ ಇಂಪ್ರೂವ್ಮೆಂಟ್ಸ್ ಮಾಡ್ಕೊಂಡಿದ್ದಾರೆ, ಅದೆಲ್ಲ ಹಾಕ್ಬಾರ್ದು ಅಂತೇಳಿ. ಇವಾಗ ನಾರ್ಮಲಾಗಿ ಏನೋ ಒಂದಷ್ಟು ದುಡ್ಡು ಹಾಕ್ಬಿಡ್ತಾರೆ ಅಷ್ಟೇ. ಹಂಡೆ, ಗುಂಡಿ, ಚೊಂಬು ಹಿಂದೆ ನೋಡ್ಬೇಕು ಅದೇ ಥರನೇ ಕೊಡ್ತಾ ಇದ್ದಿದ್ದು. ಹಂಡೆ, ಗುಂಡಿ, ಚೊಂಬು ಕೊಟ್ಬಿಟ್ಟು ಮುಯ್ಯಿ ಹಾಕ್ಬಿಡೋದು. ಆಮೇಲೆ 5 ರೂಪಾಯಿ ಆ ಥರದ್ದು ಮುಯ್ಯಿಗಳು. ನಾನು ಅವಾಗ ಮೊನ್ನೆ ಹಾಗೆ ಹೀಗೆ ಮಾತಾಡುವಾಗ ಬರುತ್ತೆ ಟಾಪಿಕ್ಕು, ಅವಾಗ ಇದ್ರ ಬಗ್ಗೆ ಹೀಗೆ ಮಾತಾಡ್ತಾ ಇದ್ವಿ. ಇವಾಗ ಯಾರು ಅಂಡೆ ಗುಂಡಿ ಯಾರು ಮುಯ್ಯೆ ಹಾಕಲ್ಲ ಅಲ್ವಾ ಅಂತ ಹೇಳಿ. ಅದೇನೋ ದೊಡ್ಡದಾಗಿ ಹೇಗೆ ಅಂದರೆ ಫೋಟೋಗೆ ಹೀಗೆ ನಾವೇನೋ ಕೊಡ್ತಾ ಇದೀವಿ ಅನ್ನೋ ಥರ ಹೀಗೆ ಅಂಡೆ ಇಟ್ಕೊಂಡು ಹಿಂಗೆ ಇಟ್ಕೊಂಡು ಕೊಡೋದು, ಅದೊಂದು ಫೋಟೋ ಆ ಥರ ಎಲ್ಲ ಇರ್ತಿತ್ತು. ಆಮೇಲೆ ಇನ್ನೊಂದೇನೆಂದರೆ ಮುಯ್ಯಿ ಹಾಕ್ಬಿಡೋದು ಈಗ 5 ರೂಪಾಯಿ 10 ರೂಪಾಯಿ ಅವಾಗೆಲ್ಲ ಆ ಥರನೇ ಅಲ್ವ ಇದ್ದಿದ್ದು. ಹಾಕ್ಬಿಟ್ಟು ಏನು ಹೇಳ್ತಾಯಿದ್ರು ಅಂದರೆ, ನಾನು ಅವ್ರ ಮದುವೆಲಿ 20 ರೂಪಾಯಿ ಹಾಕಿದ್ದೆ, ಅವಳು ನನ್ನ ಮಗನ ಮದುವೆಲಿ 5 ರೂಪಾಯಿ ಹಾಕೋಳೆ, ಈ ಥರ ಮಾತಾಡ್ಕೊಳ್ಳೋದು. ಏನಂತ ಹೇಳೋದು ಅಂದರೆ, ಯಾಕೆ 5 ರೂಪಾಯಿ ಹಾಕಿದ್ದೀನಿ ಅಂದರೆ ಅವ್ರಿಗೆ ಇನ್ನೂ 3 ಜನ ಮಕ್ಕಳವ್ರಲ್ವ, ಅವ್ನಿಗೆ 5 ರೂಪಾಯಿ, ಅವಳಿಗೆ 5 ರೂಪಾಯಿ, ಅವಳಿಗೆ 5 ರೂಪಾಯಿ, ಅವಳಿಗೆ 5 ರೂಪಾಯಿ ಆಯ್ತಲ್ಲ 20 ರೂಪಾಯಿ. ಇವಳಿಗೆ 20 ರೂಪಾಯಿ ಹಾಕ್ಬಿಟ್ರೆ ಇನ್ನೂ ಅವ್ರಿಗೆಲ್ಲ ಎಷ್ಟು ಹಾಕತ್ ನಾನು? ಓ, ಆ ಥರ ಥಿಂಕ್ ಮಾಡ್ತೀರಿ. ಈಗೆಲ್ಲ ಆ ಥರದ್ದೆಲ್ಲ ಏನು ಥಿಂಕ್ ಮಾಡಲ್ಲ. ಓಕೆ ನೋಡಿ, ಇದನ್ನು ಇಲ್ಲಿ ಇಟ್ಟೆ. ಆದರೆ ಏನಂದರೆ ಫುಲ್ಲು ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ, ಸ್ಟೀಲ್ ಲೋಟದಲ್ಲಿ ಹಾಕಿಟ್ಟಿದ್ದೀನಿ. ಈ ಥರ ಮಾಡಿಡಬೇಕಿತ್ತು. ಅಂದರೆ ಒಂದು ರಬ್ಬರ್ ಹಾಕ್ಬಿಡ್ತೀನಿ, ರಬ್ಬರ್ ಹಾಕ್ಬಿಟ್ರೆ ನೀಟಾಗಿ ಕೂರುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಫುಲ್ಲು ಆ ಕಡೆ ಈ ಕಡೆ ಹೋಗ್ಬಿಡುತ್ತೆ ಇದು. ಓಕೆ ಓಕೆ ಮಾಡೋಣ. ನಾನು ಕರೆಕ್ಟಾಗಿ ಮಾಡ್ತಾನೆ ಇಲ್ಲ ಬಿಡಿ ಇದು.
ಓಕೆ, ಇವಾಗ ಗುಡ್ ನೋಡಿ. ಈಗ ಎಷ್ಟು ವಾ ಈಚೆ ಎಲ್ಲ ಹಿಂದೆ ಹಿಂದೆ. ಇವಾಗ ನೋಡಿ, ಇದನ್ನ ಫ್ರಿಜ್ ಮೇಲೆ ನೋಡಿ ಏನೆಲ್ಲ ತುಂಬಿಸಿಟ್ಟಿದ್ದೀನಿ. ಓಕೆ, ಕಾಣಿಸ್ತಿದೆಯಾ ನಿಮಗೆ ಅದು ಫ್ಲವರ್? ಹಾಂ, ಇವಾಗ ಕಾಣಿಸುತ್ತೆ ನೋಡಿ, ಕಾಣಿಸ್ತಿದ್ಯಾ? ಸ್ಟೀಲ್ ಲೋಟದಲ್ಲಿ ಹಾಕಿಟ್ಟಿರುವಂಥ flower pot. Okay friends, ಇಲ್ಲಿ ನೋಡಿ ಫ್ರೆಂಡ್ಸ್, ಕೆಳಗಡೆ ಫುಲ್ಲು ಗಲೀಜಾಯಿತು. ಹೊರಗಡೆನೆ ಮಾಡಬೇಕಿತ್ತು ನಾನು, ಇಲ್ಲೇ ಎತ್ಕೊಬಂದು ಮಾಡಿದ್ದಕ್ಕೆ ಥರ ಎಲ್ಲ ಆಗಿದೆ. ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೇನೆ. ಟೈಮ್ ಬಂದು ಇವಾಗ 12:30 ಆಗ್ತಾಯಿದೆ. ಏನಂದರೆ ಸ್ಟೆಪ್ ಕಸ ಎಲ್ಲ ಗುಡಿಸಿ ಒರೆಸಿದ್ದೀನಿ ನೀಟಾಗಿ. ಇದು ಕೆಳಗಡೆ ಜಾಸ್ತಿ ಇಲ್ಲಿ ಕಸ ಗುಡಿಸ್ತಾ ಇರ್ತೀನಿ, ಅದು ಒರೆಸಲ್ಲ. ಈ ಸ್ಟೆಪ್ ಏನಿದೆ ಅದು ಮೇಲೆ ಹೋಗೋ ಸ್ಟೆಪ್ಪು, ಇದು ಸ್ವಲ್ಪ ಗುಡಿಸೋದು ಕಡಿಮೆ ಮತ್ತು ಒರೆಸೋದು ಕಡಿಮೆ. ಇವತ್ತು ನಿನ್ನೆ ಗುಡಿಸಿದ್ದೆ, ಇವತ್ತು ಒರೆಸಿದ್ದೀನಿ. ಹಾಗೆ ಇಲ್ಲಿ ಏನಂದರೆ ಹೋದ ವಾರ ಭರತ ಎಲ್ಲ ಇದ್ದರು ನೋಡಿ, ಆ ಟೈಮಲ್ಲಿ ಅವರಿಗೆ ಒರೆಸೋದಕ್ಕೆ ಕೊಟ್ಟಿದ್ದೆ. ಇಲ್ಲೇನಂದರೆ ಇಲ್ಲಿ ಬೆಕ್ಕುಗಳು ಏನಾದರೂ ಹಿಡ್ಕೊಬಂದು ತಿಂತಾ ಇರುತ್ತೆ. ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಒಂಥರ ಬ್ಲೆಡ್ ಬ್ಲೆಡ್ ಥರ ಇರುತ್ತೆ. ನಿಮ್ಗೆ ಕಾಣಿಸ್ತಾ ಇದೆಯಾ ಈ ಪ್ಲೇಸೆಲ್ಲ? ಒಂದೊಂದು ಕಡೆ ಹೋಗುತ್ತೆ, ಒಂದೊಂದು ಕಡೆ ಹೋಗಲ್ಲ. ನಾನು ನೀಟಾಗಿ ಆದಷ್ಟು ಇಲ್ಲೆಲ್ಲ ರಕ್ತ ಎಲ್ಲ ಬಿದ್ದಿತ್ತು, ಅದನ್ನೆಲ್ಲ ನೀಟಾಗಿ ಒರೆಸಿದ್ದೀನಿ. ಅವ್ರಿಗೆ ಹೇಳಿದ್ರೆ ಏನಂದರೆ ನೀಟಾಗಿ ಒರೆಸಲ್ಲ, ಸುಮ್ಮನೆ ಈಗ ಅಂದ್ಕೊಂಡು ಹೊರ್ಟೋಗ್ಬಿಡ್ತಾರೆ. ನೋಡಿ ಇವಾಗ ನೀಟಾಗಿ ಕಾಣಿಸ್ತಾ ಇದೆ. ಓಕೆ ನೋಡಿ. ಹಾಗೆ ಇನ್ನೊಂದೇನೆಂದರೆ ಈ ವೆದರಿಗೆ ಅಂದರೆ ಚಳಿಗಾಲದಲ್ಲಿ ಮರದ ಎಲೆಗಳೇನಿದೆ ಅದೆಲ್ಲ ಉದುರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ಆಲ್ರೆಡಿ ನಮ್ಮ ಮನೆ ಮುಂದೆ ಇದೆಯಲ್ಲ ಆ ಮರದ್ದು ಎಲೆಗಳೆಲ್ಲ ಒಂದು ಕಾಲು ಭಾಗದಷ್ಟು ಉದುರಿದೆ. ಒಂದೊಂದು ಮರಗಳು ಒಂದೊಂದು ಟೈಮಲ್ಲಿ ಅಂದರೆ ಈ ವೆದರಲ್ಲಿ ಸ್ಟಾರ್ಟ್ ಆದರೆ ಇನ್ನು ಏಪ್ರಿಲ್ ಒಳಗಡೆ ಉದುರಿ ಅದು ಮತ್ತೆ ಅಂದರೆ ಯುಗಾದಿ ಹಬ್ಬದ ಟೈಮಲ್ಲಿ ಉದುರಿ ಎಲ್ಲ ಚಿಗುರು ಬಂದಿರುತ್ತೆ. ಆದರೆ ಒಂದೊಂದು ಮರಗಳು ಈಗ ನಮ್ಮನೆ ಮುಂದೆ ಇದೆಯಲ್ಲ ಆ ಮರ ಎಲ್ಲ ಏನಂದರೆ ಈ ಸಂಕ್ರಾಂತಿ ಹಬ್ಬದೊಳಗಡೆ ಎಲ್ಲ ಉದುರೋಗ್ಬಿಟ್ಟು ಆಲ್ರೆಡಿ ಚಿಗುರೆಲ್ಲ ಬಂದ್ಬಿಟ್ಟಿರುತ್ತೆ. ಒಂದೊಂದು ಮರಗಳು ಆಮೇಲೆ ಉದುರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಥರ ಈ ಎಲೆ ಉದುರೋ ಟೈಮ್ ಏನಿದೆ ಅಂಥ ಟೈಮಲ್ಲಿ ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಧೂಳು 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 ಅಂದರೆ ಅಷ್ಟು ಕ್ಲಿಯರ್ ಆಗೋದಿಲ್ಲ. ಇನ್ನು ಯುಗಾದಿ ಆಗಬೇಕು ಅಂದರೆ ಮಳೆ ಬರಬೇಕು, ಆಮೇಲೆ ಸ್ವಲ್ಪ ಧೂಳೆಲ್ಲ ಕಡಿಮೆ ಆಗುತ್ತೆ. ಅಂದರೆ ಈ ಮರದ ಎಲೆಗಳು ಉದುರೋದೆಲ್ಲ ಕಡಿಮೆ ಆದಮೇಲೆ ಅದ್ರದ್ದು ಏನಕ್ಕೆ ಆ ಥರ ಆಗೋದು ಅಂದರೆ ಮರದ ಎಲೆ ಮೇಲೆ ಧೂಳೆಲ್ಲ ಇರುತ್ತೆ ನೋಡಿ, ಅದೆಲ್ಲ ಉದುರಿದಾಗ ಕೆಳಗಡೆಗೆ ಅದ್ರ ಡಸ್ಟೆಲ್ಲ ಬಂದು ಬೀಳುವಂಥದ್ದು. ಅದಕ್ಕೆ ಆ ಟೈಮಲ್ಲಿ ನಾವು ಎಷ್ಟೇ ಕ್ಲೀನ್ ಮಾಡಿದ್ರು ಧೂಳು ಅಂತ ಅನ್ಸೋದು. ಆಮೇಲೆ ಹೊಸ ಚಿಗುರು ಬರುತ್ತಲ್ವ, ಆವಾಗ ಕ್ಲಿಯರ್ ಆಗಿರುತ್ತೆ ಆ ಥರ. ಓಕೆ, ಹಾಗೆ ಬೆಳಿಗ್ಗೆ ಕರೆಂಟ್ ಹೋಗಿರುವಂಥದ್ದು ನೋಡಿದರೆ ಇಲ್ಲೆಲ್ಲೋ ನಿಮಗೆ ಸೌಂಡು ಕೇಳಿಸ್ತಾ ಇರ್ಬೋದು, ಮರ ಎಲ್ಲೋ ಕಟ್ ಮಾಡ್ತಾ ಇದ್ದಾರೆ. ಅಂದರೆ ನಮ್ಮ ಲೈನ್ ಅಂದರೆ ನಮ್ಮ ಬೀದಿ ಏನಿದೆ ಆ ಕಡೆ ಲಾಸ್ಟು ಕಟ್ ಮಾಡ್ತಾ ಇರುವಂಥದ್ದು. ಇನ್ನು ಸಂಜೆವರೆಗೆ ಕರೆಂಟ್ ಬರುತ್ತೋ ಏನೋ ಗೊತ್ತಿಲ್ಲ, ನನಗೂ ಅಷ್ಟು ಐಡಿಯಾ ಇಲ್ಲ. ನನ್ನ ಪ್ರಕಾರ ಮರ ಎಲ್ಲ ಕಟ್ ಮಾಡೋದ್ರೊಳಗಡೆ ಆಗುತ್ತೆ ಸಂಜೆ. ಇನ್ನು ಸಂಜೆ ಮೇಲೇ ಕರೆಂಟೆಲ್ಲ ಬರುವಂಥದ್ದು. ಓಕೆ, ಈ ಥರ ಆಗಿತ್ತು. ಏ ಗುಮೆ ನೋಡಿ ಓಡೋಗ್ತಿದ್ದಾಳ ಗುಮ್ಮ, ಬಾ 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 ಗಮ. ಅಲ್ಲಿ ಕಾಣಿಸ್ತಿಲ್ಲ ನಿಮಗೆ, ಕೆಳಗಡೆ ಕೂತಿದ್ದಾಳೆ. ಅಯ್ಯ ಗುಮ ಗಮ, ಅಯ್ಯ ಬಾ ಬಾ ಬಾರೇ ಸುಂದ್ರಿ. ಓಕೆ, ಎಲ್ಲ ಮೂರೂ ಹೊರಗಡೆ ಹೋಗಿದ್ದೆ ಸುತ್ತಾಡೋದಕ್ಕೆ ಅಂತೇಳಿ. ಅಂದರೆ ಸುತ್ತಾಡೋದಕ್ಕೆ ಅಂದರೆ ಮರ ಇದೆಯಲ್ಲ, ಆ ಮರದ ಹತ್ರ ಎಲ್ಲೋ ಕೂತ್ಕೊಂಡಿರುತ್ತೆ, ಇಲ್ಲ ಅಲ್ಲೆಲ್ಲೋ ಇದು ಬರುತ್ತೆ ನೋಡಿ ಬಟರ್ಫ್ಲೈ ಇದು ಚಿಟ್ಟೆಗಳು, ಅದು ಒಂದರಿಂದ ಒಂದು ಗಿಡದಿಂದ ಗಿಡಕ್ಕೆ ಹಾರ್ತಾ ಇರುತ್ತೆ. ಅಂದರೆ ಆ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಹಾರ್ತಾ ಇರುತ್ತೆ. ಅಂಥ ಟೈಮಲ್ಲಿ ಅದನ್ನು ಹಿಡಿದು ತಿನ್ನುವಂಥದ್ದು. ಆ ಥರ ಇಲಿ ಸಿಗುತ್ತೆ. ಆಮೇಲೆ ಸಣ್ಣ ಸಣ್ಣ ಗುಬ್ಬಚ್ಚಿಗಳಿದೆಯಲ್ಲ ಅದನ್ನೆಲ್ಲ ಹಿಡಿಯೋಕ್ಕೆ ಅಲ್ಲಿ ವೆಯ್ಟ್ ಮಾಡಿ ಹೆಂಗೆ ಕುತ್ಕೊಂಡಿರುತ್ತಂದರೆ ಗೊತ್ತೇ ಆಗಲ್ಲ ಇಲ್ಲಿ ಬೆಕ್ಕು ಇದೆ ಅಂತೇಳಿ. ನಾವು ಅಬ್ಸರ್ವ್ ಮಾಡಿದ್ರೆ ಅಷ್ಟೇ ಅಲ್ಲಿ ಬೆಕ್ಕು ಕಾಣಿಸುವಂಥದ್ದು. ಆ ಥರ ಕುತ್ಕೊಂಡಿರುತ್ತೆ. ಅಂದರೆ ಇಲಿ ಪಕ್ಷಿ ಏನಾದರೂ ಹಿಡಿಯೋದಕ್ಕೆ ಆ ಥರ ಮಾಡುವಂಥದ್ದು. ಓಕೆ ಫ್ರೆಂಡ್ಸ್, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇದು ಒಂದು ಹಪ್ಳ ಕರೆದಿದ್ದೀನಿ. ಏನಂದರೆ ಇದು ಬಂದು ರಾಗಿ ಹಪ್ಳ. ಆದರೆ ಸ್ವಲ್ಪ ಸ್ವಲ್ಪ ನಿಮಗೆ ರಾಗಿ ಹೆಚ್ಚಾಗಿ ಏನು ಹಾಕಿಲ್ಲ ಇವರು. ನೋಡೋಕ್ಕೆ ಕಪ್ಪು ಕಾಣಿಸುತ್ತೆ ರಾಗಿ ಹಪ್ಳ ಥರ, ಆದರೆ ರಾಗಿ ಹಪ್ಳ ಅಲ್ಲ ಇದು ನೋಡಿ. ಮತ್ತು ಇದು ಒಂದು ಮೂರು ಹಾಕಿದ್ದೀನಿ, ಮೂರು ಜನಕ್ಕೂ ಒಂದೊಂದು ಅಂತೇಳಿ. ಎಷ್ಟು ದಪ್ಪ ಇದೆ ಅಂದರೆ ನೋಡೋಕ್ಕೆ ಇದು ತೆಳು ಇದೆ, ಸಣ್ಣಕ್ಕಿದೆ, ಅಂದರೆ ತೆಳು, ತುಂಬ ತೆಳು ಇರುತ್ತೆ. ಎಣ್ಣೆಗೆ ಹಾಕಿದ ಮೇಲೆ ಇಷ್ಟು ದಪ್ಪ ಆಗುತ್ತೆ. ಓಕೆ, ಇದು ಓಕೆ, ಪರವಾಗಿಲ್ಲ. ಆದರೆ ಇದು ಮಾತ್ರ ರಾಗಿದು ಅಂದರೆ ನಂಬೋಕ್ಕೆ ಆಗಲ್ಲ ನೋಡಿ. ರಾಗಿ ಜೊತೆಗೆ ಏನೋ ಬೇರೆ ಏನೋ ಮಿಕ್ಸ್ ಮಾಡಿ ಮಾಡಿರುವಂಥ ಹಪ್ಳ. ಇದಂತೂ ಪುಟ್ ಪುಟಾಣಿ ಹಪ್ಳಗಳು, ಸಂಡಿಗೆ ಅಂತ ಹೇಳ್ತೀವಿ ನೋಡಿ, ಆ ಥರ ಚಿಕ್ಕ ಚಿಕ್ಕದು. ಓಕೆ, ಅಂದರೆ ನೆಂಚ್ಕೊಳ್ಳೋಕ್ಕೆ ಏನೂ ಇಲ್ಲ ಅಂದ್ಬಿಟ್ಟು ಇದನ್ನು ಮಾಡಿರುವಂಥದ್ದು.
ನಾನು ಸ್ವಲ್ಪ ಏನದು ಸಬ್ಬಕ್ಕಿ ಹಪ್ಪಳ ಮತ್ತು ಸ್ವಲ್ಪ ರಾಗಿ ಹಪ್ಪಳ ಇತ್ತು, ಅದನ್ನು ಹಾಕಿದ್ದೆ. ಇವನಿಗೆ ಇದು ಏನಂತ ಹೇಳ್ತಾರೆ, ಈರುಳ್ಳಿದು, ಇದಕ್ಕೆ ಸಂಡಿಗೆ ಅಂತಾರೆ, ಏನಂತಾರೆ ಗೊತ್ತಿಲ್ಲ, ಈ ಥರದ್ದು ಈರುಳ್ಳಿದು ಇದು, ಅದನ್ನು ಹಾಕ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಅವನು ಒಂದೊಂದೇ ಹಾಕ್ತಾಯಿದ್ದ. ನಾನು ನೋಡೇ ಇಲ್ಲ, ಒಂದು ಹಾಕೋದು ತೆಗಿಯೋದು. ಆಮೇಲೆ ನಾನು ಬಂದು ನೋಡಿದೆ, ಆ ಥರ ಅಲ್ಲ, ಒಂದೊಂದು ಹಾಕಿದ್ರೆ ನೀನು ಇಡೀ ದಿನ ಈ ಸಂಡಿಗೆ ಹಾಕ್ತಾ ಇರಬೇಕಾಗುತ್ತೆ, ನೀನು ಎಲ್ಲ ಒಟ್ಟಿಗೆ ಒಂದಷ್ಟು ಹಾಕು, ಆಮೇಲೆ ಅದು ಚೆನ್ನಾಗಿ ಬರುತ್ತೆ ಅಂತ. ಆಮೇಲೆ ಹೌದಾ, ನಂಗೆ ಗೊತ್ತಿಲ್ಲ, ಎಲ್ಲ ಒಟ್ಟಿಗೆ ಹಾಕ್ಬಿಟ್ರೆ ಹೇಗೆ ತೆಗಿಯೋದು ಅದನ್ನು ಎಣ್ಣೆಯಿಂದ ಅಂತೇಳಿ ಅವನಿಗೆ ಇದಂತೆ, ಹೆಂಗೆ ತೆಗಿಯೋದು ಅಂತೇಳಿ ಒಂದೊಂದೇ ಹಾಕ್ಕೊಂಡು ಮಾಡ್ತಾಯಿರೋದು. ಏಕೆಂದರೆ ಈಗ ನಾವು ಹಪ್ಪಳ ಎಲ್ಲ ಹಾಕುವಾಗ ಒಂದೊಂದೇ ಹಪ್ಪಳ ಹಾಕ್ಬಿಟ್ಟು ಎಣ್ಣೆಯಿಂದ ತೆಗಿತೀವಲ್ಲ, ಅದಕ್ಕೆ ಇವನು ಇದೂ ಅಷ್ಟೇ ಒಂದೊಂದೇ ಹಾಕ್ಬಿಟ್ಟು ತೆಗಿಬೇಕು ಅಂತೇಳಿ ಆ ಥರ ಮಾಡ್ತಾ ಇರುವಂಥದ್ದು. ಆಮೇಲೆ ನಾನು ಬಂದುಬಿಟ್ಟು ಈ ಥರ ಎಲ್ಲ ಮಾಡೋದು, ಈ ಥರ ಮಾಡು ಅಂತ ಹೇಳಿದ ಮೇಲೆ ಸರಿ ಆಯಿತು ಅಂದ್ಬಿಟ್ಟು ಆಮೇಲೆ ಆ ರೀತಿ ಮಾಡಿದಂಥದ್ದು. ಕೇಳಿಸ್ತಾ ಇದೆಯಾ ನಿಮಗೆ ಮರ ಕಟ್ ಮಾಡ್ತಾ ಇರೋದು? ಟೈಮ್ ಬಂದು 5:30 ಆಗಿದೆ. ಕರೆಂಟು ಬೆಳಿಗ್ಗೆ 10 ಗಂಟೆಲಿ ಹೋಗಿರುವಂಥದ್ದು. ಆವಾಗ ಹಿಂದೆ ಪಕ್ಕದ, ಅಂದರೆ ಹಿಂದೆ ಬೀದಿ ಇದೆಯಲ್ಲ, ಅಲ್ಲೆಲ್ಲ ಸೌಂಡ್ ಆಗ್ತಾಯಿತ್ತು. ಆಮೇಲೆ ಸ್ವಲ್ಪ ಹೊತ್ತಿಗೆ ಇಲ್ಲಿ ಸೌಂಡ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ನೋಡಿದ್ರೆ ಅವಾಗಿಂದ ಕಟ್ ಮಾಡ್ತಾ ಇದ್ದಾರೆ. ನನ್ನ ಪ್ರಕಾರ ಕರೆಂಟು 6 ಗಂಟೆ ಅಥವಾ 7 ಗಂಟೆಗೆ ಬರುತ್ತೆ. ಮತ್ತು ಅದು ಮರ ಫುಲ್ ಕಟ್ ಮಾಡಿಲ್ಲ. ಫುಲ್ ಕಟ್ ಮಾಡ್ತಾರೋ ಏನೋ ಗೊತ್ತಿಲ್ಲ, ನಾನು ಅಂದ್ಕೊಂಡಿದ್ದೀನಿ ಫುಲ್ ಕಟ್ ಮಾಡ್ತಾರೆ ಅಂತ. ಆದರೆ ಇವತ್ತು ಕಂಪ್ಲೀಟ್ ಆಗಲ್ಲ, ನಾಳೆನೂ ಮುಂದುವರಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ವೆಯ್ಟ್ ಮಾಡ್ತಾಯಿದ್ದೀನಿ ಕರೆಂಟಿಗೋಸ್ಕರ. ಓಕೆ, ಕೌಶಿಗೂ ಮೊಬೈಲಲ್ಲಿ ಚಾರ್ಜ್ ಇಲ್ಲ, ಅದಕ್ಕೆ ಒಂದು ರೌಂಡ್ ಸುತ್ತಾಡ್ಕೊಂಡು ಬರ್ತೀನಿ ಅಂದ್ಬಿಟ್ಟು ಅವನ ಫ್ರೆಂಡ್ಸ್ ಜೊತೆ ಹೋದ. ಕೇಳಿಸ್ತೈತೆ, ದೊಡ್ಡ ದೊಡ್ಡ ಮರಗಳಲ್ವ ಮನೆ ಮುಂದೆ. ನಮ್ಮ ಮನೆ ಮುಂದೆ ಇನ್ನೂ ಒಂದು ವರ್ಷ ಆಗಿಲ್ಲ, ಏಪ್ರಿಲಲ್ಲಿ ಕಟ್ ಮಾಡಿರುವಂಥದ್ದು. ಒಂದು ಮರ ಆ ಕಡೆ ಫುಲ್ ಕಟ್ ಮಾಡಿದ್ರೆ ಈ ಕಡೆ ಮಾತ್ರ ನಾವೇ ಸ್ವಲ್ಪ ಕಟ್ ಮಾಡಿ ಅಂತ ಹೇಳಿದ್ದು, ಅದಕ್ಕೆ ಸ್ವಲ್ಪ ಸ್ವಲ್ಪ ಮಾತ್ರ ಕಟ್ ಮಾಡಿರುವಂಥದ್ದು. ಓಕೆ, ಅಲ್ಲಿ ಫುಲ್ ಕಟ್ ಮಾಡ್ತಿದ್ದಾರೆ. ನೋಡೋಣ ಎಷ್ಟೊತ್ತಿಗೆ ಕರೆಂಟ್ ಬರುತ್ತೆ, ವೆಯ್ಟ್ ಮಾಡೋಣ. ಎಷ್ಟು ಗಂಟೆಗೆ ಬರುತ್ತೆ ಅಂತ ಗೊತ್ತಿಲ್ಲ, ನನ್ನ ಪ್ರಕಾರ 6-7. ಓಕೆ, ಏನೂ ಮಾಡೋಕ್ಕಾಗಲ್ಲ, ಅಡುಗೆ ಮಾಡಬೇಕು, ನೋಡೋಣ ಕರೆಂಟ್ ಬಂದಮೇಲೆ ಮಾಡಿದ್ರಾಯಿತು. ಕೌಶಿ ಹಾಗೆ ಸುತ್ತಾಡ್ತಾ ಹಾಗೆ ಮತ್ತೆ ಬಂದ. ಅಂದರೆ ಅವನಿಗೆ ಜ್ಯೂಸ್ ಬೇಕಿತ್ತಂತೆ, ಅದಕ್ಕೆ ನನ್ನ ಬಂದ್ಬಿಟ್ಟು ದುಡ್ಡು ಕೊಡಮ್ಮ ಅಂತ. ಅದಕ್ಕೆ ಯಾವ ಜ್ಯೂಸ್ ತರ್ತೀಯಾ ಏನು ಅಂತ ಎಲ್ಲ ಕೇಳ್ತಾಯಿದ್ದೆ. ಅದಕ್ಕೆ ಸ್ಪ್ರೈಟ್ ತರ್ತೀನಿ ಅಂದ. ಸ್ಪ್ರೈಟು 7 ಅಪ್ ಆದರೆ ಸ್ವಲ್ಪ ನಾನು ಕುಡಿತೀನಿ, ಇಲ್ಲ ನಾನೇನು ಕುಡಿಯೋಕ್ಕೆ ಹೋಗಲ್ಲ. ಅದಕ್ಕೆ ಇಲ್ಲ ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳಿದೆ. ಅದಕ್ಕೆ ಈಗ ನಾನೇ ತರ್ತೀನಿ, ಆದರೆ ನೀವು ಕುಡಿಬಾರ್ದು ಅಂತ ಹೇಳ್ದೆ. ಸರಿ ಆಯಿತು ಬಿಡು, ನೀನೇ ತಗೋಬಾ, ನೀನೇ ಕುಡಿ. ನನಗೆ ಅಂದರೆ ಜ್ಯೂಸ್ಗಳೆಲ್ಲ ಅಷ್ಟೊಂದು ಇಷ್ಟಪಡಲ್ಲ. ಏನಾದರೂ ನಾನ್ ವೆಜ್ ಮಾಡಿದ್ದ ದಿನ ಆದರೆ ಸ್ವಲ್ಪ ಸ್ಪ್ರೈಟೆಲ್ಲ ಕುಡಿತೀನಿ ಅಷ್ಟೆ. ಅದಕ್ಕೆ ಅವನಿಗೆ ಹೇಳ್ತಾ ಇದ್ದೀನಿ, ಸರಿ ಆಯಿತು ನನಗೆ ಕೊಡಬೇಡ, ನೀನೇ ತೊಗೊಬಾ, ನಿನ್ನ ದುಡ್ಡಲ್ಲಿ ನೀನೇ ಕುಡಿ ಅಂತ. ಅಂದರೆ ಅವನ ಹತ್ರ ದುಡ್ಡಿದೆ, ಸುಮ್ಮನೆ ಆ ಥರ ಕೇಳೋದು, ದುಡ್ಡಿಟ್ಕೊಂಡೇ ಹೋಗುವಂಥದ್ದು ಅಂಗಡಿಗೆಲ್ಲ ತರೋದಕ್ಕೆ. ಆದರೆ ನನ್ನನ್ನು ಕೇಳೋದು, ನೀವು ಕುಡಿಬಾರ್ದು ಅಂತೇಳಿ. ಅಂದರೆ ನಾನು ಕೊಟ್ಟರೆ, ಇನ್ನೊಂದು ಸ್ವಲ್ಪ ದುಡ್ಡು ಕೊಟ್ಟರೆ ಅವನಿಗೆ ಏನು ಮಾಡ್ತಾನೆ ಅಂದರೆ ಸ್ವಲ್ಪ ದೊಡ್ಡ ಬಾಟಲ್ ತರ್ತಾನೆ. ದುಡ್ಡು ಕೊಟ್ಟಿಲ್ಲ ಅಂದರೆ ಸ್ವಲ್ಪ ಚಿಕ್ಕ ಬಾಟಲ್ ಕೊಡ್ತಾನೆ, ಅಷ್ಟು ತರ್ತಾನೆ, ಅಷ್ಟೇ ವ್ಯತ್ಯಾಸ. ಇಲ್ಲಿ ನೋಡ್ತಾ ಇರ್ಬೋದು, ನನಗೆ ಸ್ವಲ್ಪ ಗಂಟಲು ಸರಿ ಇಲ್ಲ, ಒಂಥರ ಕೆರೆತ ಥರ ಆಗಿದೆ. ಅದಕ್ಕೆ ವಾಯ್ಸು ಸ್ವಲ್ಪ ಡಿಫ್ರೆಂಟಾಗಿ ಬರ್ಬೋದು, ಗೊತ್ತಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಲಾಸ್ಟಲ್ಲಿರುವಂಥ ಮನೆ ಹತ್ರ 2 ಮರ ಇದೆ, ಅದನ್ನು ಕಟ್ ಮಾಡ್ತಾ ಇರುವಂಥದ್ದು. ವಿಡಿಯೋದಲ್ಲಿ ಅಷ್ಟು ಕ್ಲಿಯರಾಗಿ ಗೊತ್ತಾಗ್ತಾ ಇಲ್ಲ, ಆದರೆ ಕಟ್ ಮಾಡಿದ್ದಾರೆ ಒಂದಷ್ಟು. ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ, ಆದರೂ ಅಷ್ಟು ಕ್ಲಿಯರಾಗಿ ಬರ್ತಾಯಿಲ್ಲ. ಈಗ ನಮ್ಮ ಲೈನಲ್ಲೇ ನಮ್ಮ ಮನೆ ಹತ್ರ ಒಂದು ಮರ ಇದೆ, ಅದು ಬಿಟ್ಟರೆ ಇಲ್ಲೆರಡು ಮರ ಇದೆ. 3 ಮರ ಉಳ್ಕೊಳ್ಳುತ್ತೆ, ಇನ್ನೆಲ್ಲ ಕಟ್ ಮಾಡಿಬಿಟ್ಟಿದ್ದಾರೆ.
ನೋಡಿ ಕರೆಂಟ್ ಬಂತು ಕರೆಕ್ಟಾಗಿ. ನೋಡಿ ನಿಮಗೆ ಟೈಮಿಂಗ್ಸ್ ತೋರಿಸ್ತೀನಿ. ಕರೆಕ್ಟಾಗಿ 7 ಗಂಟೆ, 7 ಗಂಟೆ ಕರೆಕ್ಟಾಗಿ ಬಂದಿದೆ. ನಾನು ಗೆಸ್ ಮಾಡಿದ್ದೆ 7 ಗಂಟೆಗೆ ಬರ್ಬೋದು, 6 ಗಂಟೆ ಅಥವಾ 7 ಗಂಟೆ ಅಂತ ಅಂದ್ಕೊಂಡಿದ್ದೆ. 7 ಗಂಟೆಗೆ ಬಂದಿದೆ. ಇವಾಗ ಗೀಝರ್ ಆನ್ ಮಾಡಿ ಸ್ನಾನ ಮಾಡೋದಷ್ಟೆ. ಮತ್ತೆ ಆಮೇಲೆ ಅಡುಗೆ ಮಾಡ್ತೀನಿ. ಅಡುಗೆ ಕಾಲು ಗಂಟೆ 20 ನಿಮಿಷದಲ್ಲೆಲ್ಲ ಮಾಡ್ತೀನಿ, ಏಕೆಂದರೆ ನಾವು ಊಟ ಮಾಡೋದೇ ಲೇಟ್ ಅಲ್ವಾ, 9:30 ಆ ಥರ ಊಟ ಮಾಡುವಂಥದ್ದು. ಅದಕ್ಕೆ ಲೇಟಾಗಿ ಅಡುಗೆ ಮಾಡಿದ್ರೂ ಆಗುತ್ತೆ. 8:30, ಈಗ 7 ಗಂಟೆ. ನಾನು ಸ್ನಾನ ಮಾಡಿ ಬಂದು ಒಂದು ಹಾಫ್ ಆನ್ ಅವರ್ TV ಎಲ್ಲ ನೋಡಿಕೊಂಡು ಆಮೇಲೆ ಇದೆಲ್ಲ ಇದೆ, ಏನಂದರೆ ಫಿಶ್ ಎಲ್ಲ ಇದೆ, ಅದು ಫ್ರೈ ಮಾಡ್ಕೊಡ್ತೀನಿ. ಹಾಗೆ ಸಾಂಬಾರಿಗೂ ಕೂಡ ರೆಡಿ ಮಾಡ್ಕೊತೀನಿ. ಇವಾಗ ನೀರೆಲ್ಲ ಬಿಸಿ ಆಗೋದಕ್ಕೆ ಒಂದು ಕಾಲು ಗಂಟೆ 20 ನಿಮಿಷ ಬೇಕು. ಅಷ್ಟರಲ್ಲಿ ಹಾಗಲಕಾಯಿ ಎಲ್ಲ ಕಟ್ ಮಾಡಿ ಇಟ್ಟು ಹೋಗ್ತೀನಿ. ನಾನು ಮೋಹನ್ ಮಾಮನ್ಗೆ ಏನು ಹೇಳಿದೆ ಅಂದರೆ, ಅಕಸ್ಮಾತ್ ಕರೆಂಟ್ ಲೇಟಾಗಿ ಬಂದು ಅಡುಗೆ ಮಾಡೋಕ್ಕಾಗಿಲ್ಲ ಅಂದರೆ ಮೊಸರಲ್ಲಿ ತಿನ್ನಬೇಕಾಗುತ್ತೆ ಎಲ್ಲರೂ ಅಂತ ಹೇಳಿದೆ. ಅಂದರೆ ನಿನ್ನೆದು ಸ್ವಲ್ಪ ಉಪ್ಪು ಸಾಂಬಾರಿದೆ, ಅದ್ರ ಜೊತೆಗೆ ಸ್ವಲ್ಪ ಮೊಸರು ಹಾಕ್ಕೊಂಡು ಬರೀ ರೈಸ್ ಮಾಡ್ತೀನಿ ಅಷ್ಟೇ, ಮೀನು ಫ್ರೈ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಆಯಿತು ಹಂಗೆ ಮಾಡು ಅಂತ ಹೇಳಿದರು. ಅಂದರೆ ಕರೆಂಟ್ ಬೇಗ ಬಂತಲ್ಲ, ಅದಕ್ಕೆ ಹಾಗಲಕಾಯಿ ಎಲ್ಲ ಇವಾಗ ಕಟ್ ಮಾಡ್ತೀನಿ. ಹಾಗೆ ಮೊಬೈಲಲ್ಲಿ ಚಾರ್ಜ್ ಇಲ್ಲ. ಏನಂದರೆ ಪವರ್ ಸೇವರ್ಗೆ ಹಾಕ್ಕೊಂಡಿದ್ದೆ.
ಈ ಹುಡುಗ ತೊಗೊಳ್ತಾನೆ, ಯೂಸ್ ಮಾಡ್ಕೋತಾನೆ, ಮತ್ತೆ ಅದನ್ನು ಫಿಕ್ಸ್ ಮಾಡೋದಿಲ್ಲ. ಇವಾಗ ಅದಕ್ಕೆ ಚಾರ್ಜ್ಗೆ ಹಾಕ್ಬಿಡ್ತೀನಿ, ಚಾರ್ಜ್ ಆಗಲಿ. ಓಕೆ, ನಾನು ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನಾನು ಸ್ನಾನಕ್ಕೆ ಹೋಗೋಕ್ಕಿಂತ ಮೊದಲು ಹಾಗಲಕಾಯಿ ಎಲ್ಲ ಕಟ್ ಮಾಡಿಟ್ಟು, ಹಾಗೆ ಹಾಗಲಕಾಯಿ ಸಾಂಬಾರಿಗೆ ಏನು ಮಸಾಲೆ ಬೇಕು ಅದನ್ನು ಕೂಡ ರೆಡಿ ಮಾಡಿ ರುಬ್ಬಿಟ್ಟು, ಯಾಕೆಂದರೆ ಬಿಸಿನೀರು ಇವಾಗ ಸ್ವಲ್ಪ 20 ನಿಮಿಷ ತಗೊಳ್ಳುತ್ತೆ ಬಿಸಿಯಾಗೋದಕ್ಕೆ. ಅದಕ್ಕೆ ಅಷ್ಟೊತ್ತಿಗೆ ಇದು ಕೆಲಸ ಎಲ್ಲ ಮುಗಿಸೋಣ ಅಂಥೇಳಿ ಹಾಗಲಕಾಯಿ ಎಲ್ಲ ಕಟ್ ಮಾಡಿ ಸಾಂಬಾರಿಗೆ ಏನು ಬೇಕು ಮಸಾಲೆ ಎಲ್ಲ ರುಬ್ಬಿ ಇಟ್ಬಿಟ್ಟು ಆಮೇಲೆ ನಾನು ಸ್ನಾನಕ್ಕೆ ಹೋಗಿದ್ದು. ಅಲ್ಲಿಂದ ಬಂದು ಇವಾಗ ಹಾಗೆ ಒಂದು ಕಡೆ ಮೀನು ಫ್ರೈ ಮಾಡ್ತಾಯಿದ್ದೀನಿ, ಇನ್ನೊಂದು ಕಡೆ ಸಾಂಬಾರಿಗೆ ಅಂದರೆ ಹಾಗಲಕಾಯಿ ಸಾಂಬಾರಿಗೆ ರೆಡಿ ಮಾಡಿಟ್ಟಿದ್ನಲ್ಲ ಅದನ್ನೆಲ್ಲ ಇವಾಗ ಹಾಗಲಕಾಯಿ ಎಲ್ಲ ಚೆನ್ನಾಗಿ ಹುರಿದು ಅದನ್ನು ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ಮೋಹನ್ ಮಾಮ ತುಂಬ ದಿನದಿಂದ ಹೇಳ್ತಾಯಿದ್ರು ಹಾಗಲಕಾಯಿ ಸಾಂಬಾರು ಮಾಡು ಅಂತೇಳಿ. ನಿಮಗೇನಾದರೂ ಹಾಗಲಕಾಯಿ ಸಾಂಬಾರು ಬೇಕು ಅಂದರೆ ರೆಸಿಪಿನ ಬೇಕಾದರೆ ಕಮ್ಯುನಿಟಿ ಟ್ಯಾಬಲ್ಲಿ ಹಾಕಿರ್ತೀನಿ, ನೀವು ನೋಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಕಹಿ ಅಂಶ ಅಂತೂ ಸ್ವಲ್ಪ ಕೂಡ ಇರೋದಿಲ್ಲ. ಅಂದರೆ ನಾನು ಯಾವ ರೀತಿ ಮಾಡ್ತೀನಿ ಅದೇ ರೀತಿ ನೀವು ಕೂಡ ಮಾಡಿದ್ರೆ ಕಹಿ ಅಂಶನೇ ಇರೋದಿಲ್ಲ. ಒಬ್ಬೊಬ್ಬರು ಏನು ಮಾಡ್ತಾರೆ ಅಂದರೆ ಸ್ವಲ್ಪ ಅರಿಶಿನ ಅಂದರೆ ಹಾಗಲಕಾಯಿನೆಲ್ಲ ಕಟ್ ಮಾಡಿ ಇಟ್ಕೊಬಿಡ್ತಾರೆ. ಕಟ್ ಮಾಡಿದ ಮೇಲೆ ಒಂದು ಪಾತ್ರೆಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಎಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡ್ತಾರೆ. ಅದೇನಾಗುತ್ತೆ, ಉಪ್ಪಿನಂಶದ ಜೊತೆಗೆ ಕಹಿ ಅಂಶ ಏನಿರುತ್ತೆ ಅದು ಕೂಡ ಬಿಡುತ್ತೆ. ಅದನ್ನು ಅವರು ಚೆಲ್ಬಿಟ್ಟು ಆಮೇಲೆ ಅದರದ್ದು ಪಲ್ಯ ಇರ್ಬೋದು ಮತ್ತು ಸಾಂಬಾರು ಇರ್ಬೋದು ಅದನ್ನು ಮಾಡ್ತಾರಂತೆ. ನಾವು ಆ ರೀತಿ ಎಲ್ಲ ಮಾಡಲ್ಲ. ಆ ರೀತಿ ಕಹಿ ಅಂಶನೇ ಹೊರ್ಟೋಗ್ಬಿಟ್ರೆ ನಾವು ಹಾಗಲಕಾಯಿ ತಿಂದು ಏನು ಪ್ರಯೋಜನ ಅಂತ ಅನಿಸುತ್ತೆ. ಪಲ್ಯ ಇರ್ಬೋದು ಅಥವಾ ಸಾಂಬಾರು ಇರ್ಬೋದು, ಡೈರೆಕ್ಟಾಗಿ ಹಾಗಲಕಾಯಿನ ಕಟ್ ಮಾಡಿ ಫ್ರೈ ಮಾಡಿ ಮಾಡ್ಕೊಂಡು ತಿನ್ನುವಂಥದ್ದು. ಓಕೆ, ಅವ್ರವ್ರ ಇಷ್ಟ, ಒಬ್ಬೊಬ್ಬರಿಗೆ ಒಂದೊಂದು ಥರ ಇಷ್ಟ ಆಗುತ್ತೆ, ಆ ರೀತಿ ಮಾಡ್ಕೊಂಡು ತಿಂತಾರೆ. ಒಬ್ಬೊಬ್ಬರು ಬೆಲ್ಲ ಹಾಕ್ಕೊಂಡು ಕೂಡ ತಿಂತಾರೆ, ಕಹಿ ಇರುತ್ತೆ ಅಂಥೇಳಿ. ನಾವು ಆ ಥರ ಮಾಡೋದಿಲ್ಲ. ಓಕೆ, ಹಾಗೆ ಈಗ ಫ್ರೈ ಮಾಡ್ತಾಯಿದ್ದೀನಿ. ಒಂದು ಕಡೆ ಮೀನು ಕೂಡ ಫ್ರೈ ಮಾಡ್ತಿದ್ದೀನಿ, ಒಂದು ಕಡೆ ಹಾಗಲಕಾಯಿ ಫ್ರೈ ಮಾಡ್ತಾಯಿದ್ದೀನಿ. ಎರಡು ಕೂಡ ಬೇಗ ಆಗಲಿ ಅಂತೇಳಿ ಈ ರೀತಿ ಮಾಡ್ತಾ ಇರುವಂಥದ್ದು. ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.